ಜಾಸ್ತಿ ಪಿ ಬೇಷನ್ ಇದು ಗಲಾಟೆ ಮಾಡ್ಕೊಡ್ತಾ ಯಾರು ಗಲಾಟೆ ಮಾಡ್ಕೊಡ್ತೀವಿ ಸಲ್ಪ ತುಡೈ ಸಂತಪಜನ ಇದೆ ಏ ಇಲ್ಲಲ್ಲ ಇದು ಏನು ಅಷ್ಟು ಅದಕ್ಕೆ ಎಲ್ಲ ಬಿಸುಮ ಹೌದು ನಾನು ಹೇಳಿದ್ನೋ ಸುಮ್ಮನೆ ಸುಮ್ಮನೆ ಕೇಳೋದಿಕ್ಕೆ ಅಲ್ಲ ಅಲ್ಲಿ ನೋಕಲ್ಲ ಕೊಡ್ತಾರೆ ಮಾತಾಡೋದು ಸಿಕ್ಕ ಮದ ಅದು ನಾನು ದೌರ್ಜ್ಯದ ಮೊಟೋ ಕೇಸ್ ಮಾಡಿ ಇಲ್ಲಿ ಕಂಪ್ಲೇಂಟ್ ಕೊಡ್ತಿದೀನಿ ಈ ಪ್ರಕಾರ ನಾವು ಇನ್ನು ಮಾಡ್ಕೀತು ಏನು ಅಂತ